ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ಇವತ್ತು ಕೂಡ ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಏನಂದರೆ, ನಾನು ನಮ್ಮ ಅಮ್ಮರ ಮನೆಗೆ ಹೋಗೋಕೆ ಮುಂಚೆ ಬಟ್ಟೆ ಎಲ್ಲ ಮಡ್ಸಿಟ್ಟಿದ್ದೆ. ಬಟ್ ಅದನ್ನು ಎತ್ತಿಟ್ಟೋಗೋ ಎತ್ತಿಟ್ಟೋಗಲಿಲ್ಲ. ಸೊ ಅಲ್ಲೇ ಇಟ್ಬಿಟ್ಟು ಹೊರ್ಟೋದೆ. ಇನ್ನು ಕಾಟ್ ಮೇಲೆ ಮಡಿಸಿದ್ದು ಕಾಟ್ ಮೇಲೆ ಇಟ್ಬಿಟ್ಟೆ. ಇನ್ನು ಒಳಗಡೆ ಟೀಪಾಯ್ ಮೇಲೆ ಮಡಿಸಿದ್ದೆಲ್ಲ ಟೀಪಾಯ್ ಮೇಲೆ ಇಟ್ಬಿಟ್ಟೆ. ಸೊ ಹಂಗೆ ಇಟ್ಟೋಗಿದ್ರಿಂದ ಇಟ್ಟೋಗಿ ನಾನು ಮಾಡಿರೋ ಎಡವಟ್ಟಿಂದ ಡಬಲ್ ಡಬಲ್ ಕೆಲಸ ಮಾಡೋ ಥರ ಆಗೋಯ್ತು. ಕಾಟ್ ಮೇಲೆ ಹಾಕಿದ್ನ. ಸೊ ನನ್ನ ಮಗ ಯೂನಿಫಾರ್ಮ್ಸ್ ಎಲ್ಲ ತಂದು ಅಲ್ಲಿ ಹ್ಯಾಂಗ್ ಮಾಡಲ್ಲ, ಅವನಿಗೆ ಅಂತಲೇ ಒಂದು ಹ್ಯಾಂಗರ್ ಬಿಟ್ಟಿದ್ದೀನಿ. ಸೊ ನಾನಲ್ಲಿ ಹ್ಯಾಂಗ್ ಮಾಡಲ್ಲ. ಟೀಪಾಯ್ ಮೇಲೆ ಒಂದು ಸ್ವಲ್ಪ ತಂದು ಹಾಕಿದ್ದ. ಇನ್ನು ಕಾಟ್ ಮೇಲೆಲ್ಲನೂ ಬಟ್ಟೆಗಳೆಲ್ಲ ತಂದು ಹಾಕಿ ಎಲ್ಲನೂ ಕದಡಿ ಇಟ್ಬಿಟ್ಟಿದ್ದ. ಇನ್ನು ಟೀಪಾಯ್ ಮೇಲೆ ಇಟ್ಟಿದ್ದಾದರೂ ಸೀರೆಗಳಾದರೂ ಪರವಾಗಿಲ್ಲ, ಜಾಸ್ತಿ ಕದಡಿರಲಿಲ್ಲ. ಇನ್ನು ಹೊರ್ಗಡೆ ಕಾಟ್ ಮೇಲೆ ಇಟ್ಟಿದ್ನ ಡ್ರೆಸ್ಸೆಲ್ಲನೂ, ಸೊ ಅದನ್ನೆಲ್ಲನೂ ಕದಡಾಕ್ಬಿಟ್ಟಿದ್ದ. ಏನಕ್ಕೆ ಅಂದರೆ ಅವನು ಡ್ರೆಸ್ಸು ಚೇಂಜ್ ಮಾಡ್ತಾ ಇರ್ತಾನಲ್ಲ, ಸೊ ಹಂಗಾಗಿ ಬಟ್ಟೆಗಳು ಯಾವ್ದು ಒಗ್ದಾಕಿರ್ತೀನಿ ಅವನೇ ತಗೊಂಡು ತಗೊಂಡು ಹಾಕೊಂತಾನೆ ಹೊರ್ತು ಬ್ಯಾಗ್ನಲ್ಲಿ ಎಕ್ಸ್ಟ್ರಾ ಇಟ್ಟಿರ್ತೀನಲ್ಲ ಅದನ್ನು ಹಾಕೊಳ್ಳಲ್ಲ. ಯಾವುದಕ್ಕೆ ಯಾವುದು ಒಗ್ದಾಕಿರ್ತೀನೋ ಅದನ್ನೇ ತಗೊಂಡು ಹಾಕ್ಕೊತಾನೆ. ಹಂಗಾಗಿ ಆ ಕಾಟ್ ಮೇಲೆ ಒಗ್ದಾಕಿದ್ದು ಬಟ್ಟೆಗಳು ಮಡ್ಸಿಟ್ಟಿದ್ನಲ್ಲ, ಸೊ ಅದನ್ನೆಲ್ಲ ತೆಗಿಯೋಕ್ಕೋಗಿ ಎಲ್ಲನೂ ಕದಡಾಕ್ಬಿಟ್ಟಿದ್ದ. ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಬಟ್ಟೆಗಳು ಒಗೆಯೋ ಬಟ್ಟೆಗಳನ್ನೂ ಕೂಡ ಮಿಕ್ಸಪ್ ಮಾಡಿಬಿಟ್ಟಿದ್ದ ಕಾಟ್ ಮೇಲೆ.
ಓಕೆ ಫ್ರೆಂಡ್ಸ್, ಇನ್ನು ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸೊ ಅವನ್ನೆಲ್ಲನೂ ತಂದು ಇಲ್ಲೇ ಮಂಚದ ಮೇಲೆ ಅರವಾಕೊಂಡು ಇನ್ನೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಬೀರಿಗಿಡೋ ಅಂಥದ್ದನ್ನೆಲ್ಲ ಬೀರಿಗಿಟ್ಟು ಒಗೆಯೋಕೆ ಹಾಕೋಂಥದ್ದು ಓ ನೋಡಿ ಎಲ್ಲ ಅಲ್ಲೇ ಚೆಕ್ ಮಾಡಿ ಚೆಕ್ ಮಾಡಿ ಹಾಕ್ತಾಯಿದ್ದೀನಿ.
ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡಿ.
ಒಗ್ಯಕ್ಕೆ ಹಾಕೋಂಥದ್ದನ್ನು ಕೂಡ ಒಗ್ದಿರೋ ಬಟ್ಟೆ ಒಳಗೆ ಮಿಕ್ಸಪ್ ಮಾಡಿಬಿಟ್ಟಿದ್ದ.
ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು.
ಇನ್ನು ಮತ್ತೆ ಅವನ್ನೆಲ್ಲನೂ ಒಗ್ಯಕ್ಕೆ ಒಗ್ದಿರೋನು ಮತ್ತೆ ಒಗೆದು ಒಗ್ಯೋಕ್ಕಾಗಲ್ಲ, ಯಾಕೆಂದರೆ ನಾನೇನು ಮಿಷಿನ್ ಇಟ್ಟಿಲ್ಲ.
ಹಾಗೆಯೇ ನನ್ನ ವೀಡಿಯೋಸ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.
ಸೊ ಹಂಗಾಗಿ ನಾನೇ ಒಗಿಬೇಕು. ಹಂಗಾಗಿ ಎಲ್ಲನೂ ಸಪ್ರೇಟ್ ಮಾಡ್ಕೊತಾ ಇದ್ದೆ. ಅವನ ಒಗೆಯೋ ಬಟ್ಟೆಗಳು, ನಮ್ಮ ಡ್ರೆಸ್ಗಳು ಒಗ್ದಿಟ್ಟಿದ್ದವು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ನಾನು ಮಾಡಿರೋ ಎಡವಟ್ಟಿಂದ ಸಾಕು ಸಾಕಪ್ಪ ಅನ್ನಂಗೆ ಆಗೋಗಿತ್ತು. ಇನ್ನು ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಹಾಗೆಯೇ ನಿಮಗೆ ಈ ನಾ ಈ ವಿಡಿಯೋ ಒಂಚೂರಾದ್ರು ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಲೈಕ್ ಮಾಡಿ.
ಇನ್ನು ಹಾಗೆ ನಮ್ಮ ನೈಬರ್ ಅವರ ಮಗಳದ್ದು ಇವತ್ತು ನಿಶ್ಚಿತಾರ್ಥ ಅಂದರೆ ಎಂಗೇಜ್ಮೆಂಟ್ ಫಂಕ್ಷನ್ ಇತ್ತು. ನೈಬರ್ ಅಂದರೆ ನಮ್ಮ ಡೈರಿ ಸರ್ಕಲ್ನ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗಿದ್ದರು. ಸೊ ಅವರು ಅವರ ಮಗಳದ್ದು ಎಂಗೇಜ್ಮೆಂಟ್ ಫಂಕ್ಷನ್ ಇತ್ತು. ಸೊ ಹಂಗಾಗಿ ಅವರು ಟ್ಯಾಕ್ಸಿ ಮಾಡಿಸಿದ್ರು. ಇದು ಜನ್ನಾಪುರದಲ್ಲಿದೆ, ಬಂಟರ ಭವನ ಅಂತೇಳಿ. ಸೊ ಆ ಚೌಟ್ರಿನಲ್ಲಿ ಎಂಗೇಜ್ಮೆಂಟ್ ಫಂಕ್ಷನ್ ಇಟ್ಕೊಂಡಿದ್ರು. ಟ್ಯಾಕ್ಸಿ ಕೂಡ ಮಾಡಿಸಿದ್ರು. ಇನ್ನು ಇಲ್ಲಿರೋರೆಲ್ಲ ನಮ್ಮ ಏರಿಯಾದಲ್ಲಿ ಅಂದರೆ ನಮ್ಮ ಮನೆ ಹತ್ರದಲ್ಲೇ ಇರೋ ಅಂಥವ್ರು. ಸೊ ಎಲ್ಲ ನಾವು ಹನ್ನೊಂದು ಹನ್ನೊಂದು ಗಂಟೆಗೆ ಹೊರಟಿದ್ವಿ ಅಂತ ಅಂದ್ಕೊತೀನಿ. ಇನ್ನು ಟ್ಯಾಕ್ಸಿಲಿ ನಾವು ಹೊರಟ್ವಿ. ಇದೇ ಚೌಟ್ರಿ, ಇದು ಜನ್ನಾಪುರದಲ್ಲಿದೆ, ಬಂಟರ ಭವನ ಅಂತೇಳಿ. ತುಂಬ ಚೆನ್ನಾಗಿತ್ತು ಚೌಟ್ರಿ ಮಾತ್ರ. ಡೆಕೋರೇ ಡೆಕೋರೇಷನ್ ಎಲ್ಲನೂ ಚೆನ್ನಾಗೇ ಮಾಡಿಸಿದ್ರು. ಸೊ ಚೆನ್ನಾಗಿತ್ತು. ಈ ಸೀರೆ ಒಂದೇ ಸಲ ಉಟ್ಟಿದ್ನಲ್ಲ, ಸೊ ಇದನ್ನೇ ಉಟ್ಕೊಂಡು ಹೋಗೋಣ ಅಂತೇಳಿ ಇವತ್ತು ಸಿಂಪಲ್ಲಾಗಿರಲಿ, ಏನು ಎಂಗೇಜ್ಮೆಂಟ್ ಅಲ್ವಾ ಅಂತೇಳಿ ಈ ಸೀರೆನೇ ಉಟ್ಕೊಂಡು ಹೋಗಿದ್ದೆ.
ಇನ್ನು ಇವರು ಲಿಂಗಾಯತರು ಅನ್ ಅಂತ ಅನ್ಕೋತೀನಿ. ಇವ್ರ ಕಡೆ ಒಂದು ಮುಹೂರ್ತದ ಫಂಕ್ಷನ್ನು ಅಂತೇಳಿ ಮಾಡ್ಕೊತಾರೆ. ಅಂದರೆ ಎಂಗೇಜ್ಮೆಂಟ್ ಟೈಮಲ್ಲೇ ಮುಹೂರ್ತ ಫಂಕ್ಷನ್ ಅಂತ. ಅಂದರೆ ಮೋಸ್ಟ್ಲಿ ನನಗೂ ಅಷ್ಟಾಗಿ ಗೊತ್ತಿಲ್ಲ. ನಾನು ನಿನ್ನೆ ಫಂಕ್ಷನ್ಗೆ ಹೋದಾಗ, ಆ್ಯಕ್ಚುಲಿ ಫಂಕ್ಷನಿಗೆ ಹೋದಾಗ ತಿಳ್ಕೊಂಡೆ, ಅವರು ಮುಹೂರ್ತ ಫಂಕ್ಷನ್ ಅಂತೇಳಿ ಡೇಟ್ ಫಿಕ್ಸಿಂಗ್ ಎಲ್ಲ ಮಾಡ್ಕೊತಾರೆ. ಅಂದರೆ ಮದುವೆ ಡೇಟಿಂದೆಲ್ಲನೂ ಇವತ್ತೇ ಫಿಕ್ಸ್ ಮಾಡ್ಕೋತಾರೆ ಅಂತೇಳಿ ಕೇಳ್ಪಟ್ಟೆ, ನನಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ನಾವು ಹೋಗೋಷ್ಟೊತ್ತಿಗೆ ಅದನ್ನು ಅವ್ರ ಕಡೆ ಪದ್ಧತಿಗಳೆಲ್ಲ ಏನಿತ್ತು ಅದನ್ನು ಮುಗಿಸ್ಕೊತಾ ಇದ್ರು ಅವರು.
ಇನ್ನು ಅಲ್ಲಿ ನಿಂತಿದ್ದಾರಲ್ಲ ಅವರೇ ನಮ್ಮ ಊರಿನ ಸ್ಕೂಲ್ ಮಿಸ್ಸು. ಈಗ ಅವ್ರ ಮಗಳದೇ ಎಂಗೇಜ್ಮೆಂಟು. ಅವ್ರ ಹಿಂದೆನೇ ನಿಂತಿದ್ದಾರಲ್ಲ ಅವರು ಹುಡುಗಿಯ ತಂಗಿ, ಅವರು ಕೂಡ ಡಾಕ್ಟ್ರು ಓದಿದ್ದಾರೆ. ಇನ್ನು ಅಲ್ಲಿ ಕೈ ಕಟ್ಕೊಂಡು ನಿಂತಿದ್ರಲ್ಲ, ಸೊ ಅವರು ಇವ್ರ ಮಿಸ್ ಯಜಮಾನ್ರು. ಅವರು ಕೂಡ ಕೆ ಎಸ್ ಆರ್ ಪಿ ಪೊಲೀಸ್ನವರೇ. ಅವರು ಅಲ್ಲಿ ಕಾಣ್ತಿದ್ದಾರೆ ನೋಡಿ, ಅವರು ಪೊ K S R P police. So ಹುಡುಗರು ಹೆಣ್ಮಕ್ಳು ಕೂಡ ಎಲ್ಲ ಚೆನ್ನಾಗೇ ಓದಿದ್ದಾರೆ. ಇನ್ನು ಇವರೆಲ್ಲರೂ ನಮ್ಮ ಏರಿಯಾದಲ್ಲಿರೋ ನಮ್ಮ ನೈಬರ್ಸು, ಅಕ್ಕಪಕ್ಕ ರೋಡಿನಲ್ಲಿ ಇರೋರು.
ವಿಡಿಯೋ ಬರ್ತೀರಾ ಯೂಟ್ಯೂಬ್ ಯೂಟ್ಯೂಬ್ ಗೈಸ್, ಇವರೆಲ್ಲ ನಮ್ಮ ಮನೆ ಹತ್ರನೇ ಇರೋದು ಡೈರಿ ಸರ್ಕಲಲ್ಲಿ. ಇವ್ರ ಇವ್ರು ಇದಾರಲ್ಲ, ಇವ್ರ ಸೊಸೆ ಇವರು, ಇವರು ಇವ್ರ ಸೊಸೆ, ಅವ್ರ ಹಸ್ಬೆಂಡ್ ಅಂಡ್ ವೈಫು.
ಇನ್ನು ಫೋಟೋ ಸೆಷನ್ ಇತ್ತು. ಸೊ ನಾ ಹಂಗಾಗಿ ಸ್ಟೇಜ್ಗೆಲ್ಲ ಹೋಗ್ತಾ ಇದ್ವಿ ನಾವು ನಮ್ಮ ನೈಬರ್ಸ್ ಎಲ್ಲರೂ. ಅಂದರೆ ಜನ ಜಾಸ್ತಿ ಇದ್ದರು, ಸೊ ಹಂಗಾಗಿ ಹಂಗಾಗಿ ವೆಯ್ಟ್ ಮಾಡಿ ಹೋಗ್ತಾ ಇದ್ವಿ. ಇನ್ನು ಅವನು ನನ್ನ ಮಗನ ಫ್ರೆಂಡು, ಅವನು ನನ್ನ ಮಗನ ಕೈಲಿ ವೀಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ. ಆವಾಗ ಇವನು ತರಲೆ ಥರ ನನ್ನ ಇನ್ಸ್ಟಾಗ್ರಾಮೆಲ್ಲ ಇದೆ ಫಾಲೋ ಮಾಡಿ, ನಮ್ಮ ಆಂಟಿ ಚಾನಲ್ನೆಲ್ಲ ಫಾಲೋ ಮಾಡಿ ಅಂತೇಳಿ ಹೇಳ್ತಾ ಇದ್ದ ಅವನು. ಅದೇ ನಮ್ಮ ಮನೆ ಇದೆಯಲ್ಲ, ಅದ್ರ ಪಕ್ಕದ ರೋಡಲ್ಲೇ ಅವ್ರ ಮನೆ ಇರೋದು. ಒಟ್ನಲ್ಲಿ ಅವ್ರು ನಮ್ಮ ನೈಬರ್ ಮಗನೇ. ಫಂಕ್ಷನ್ ಎಲ್ಲ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಮೇಡಮ್ ಕೂಡ ತುಂಬ ಅಂದರೆ ಜನಬಾಣಿಕೆ ತುಂಬ ಚೆನ್ನಾಗಿದೆ ಮೇಡಮ್ದು. ಅಷ್ಟು ಬ್ಯುಸಿ ಇದ್ದರೂ ಕೂಡ ಅವರು ನಾವೆಲ್ಲ ಹೋದಾಗ ತುಂಬ ಚೆನ್ನಾಗಿ ಬಂದು ಮಾತಾಡಿಸಿದ್ರು. ಇನ್ನು ಹಾಗೆ ಅವ್ರ ಹಸ್ಬೆಂಡ್ ಕೂಡ ಅಷ್ಟೇ, ಅವರು ಕೂಡ ತುಂಬ ಜನಬಾಣಿಕೆ ಇರೋರು, ಎಲ್ಲರ ಹತ್ರನೂ ನಗ್ತಾ ನಗ್ತಾ ಚೆನ್ನಾಗಿ ಮಾತಾಡ್ತಾರೆ. ಒಟ್ಟಿನಲ್ಲಿ ಇವ್ರ ಫ್ಯಾಮಿಲಿ ಜನಬಾಣಿಕೆ ಚೆನ್ನಾಗಿದೆ. ಸೊ ಹಂಗಾಗಿ ಜನ ಕೂಡ ಚೆನ್ನ ಜಾಸ್ತಿನೇ ಇದ್ದರು ಎಂಗೇಜ್ಮೆಂಟಿಗೆ. ಸೊ ಇದು ನಮ್ಮ ಏರಿಯಾದ ಫ್ಯಾಮಿಲಿ ಇದು ಸೆಟ್ಟು, ನಮ್ಮ ಏರಿಯಾದ ನೈಬರ್ಗಳು ಇವರೆಲ್ಲ. ಇವರು ಒಂದು ಸೆಟ್ಟು ಫೋಟೋ ತೆಗೆಸ್ಕೊತಾ ಇದ್ದರು, ಬಟ್ ಫೋಟೋಗೆ ಎಲ್ಲರೂ ಒಟ್ಟೊಟ್ಟಿಗೆ ನಿಲ್ಲಿಕ್ಕಾಗಲ್ಲಲ್ಲ, ಸೊ ಎಷ್ಟು ಜನ ಆಗುತ್ತೋ ಅಷ್ಟು ಜನ ನಿಂತಿದ್ದರು. ಇನ್ನು ನೆಕ್ಸ್ಟು ನಾವು ತೆಗೆಸ್ಕೊಳ್ಳೋಣ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೋ. ಇನ್ನು ಕೆ ರೆಡ್ ಕಲರ್ ಜರ್ಕಿನ್ ಹಾಕಿದ್ದ ನೋಡಿ ಹುಡುಗ, ತುಂಬಾ ತರಲೆ ಮಾಡ್ತಾಯಿದ್ದ. ಸೊ ಕೆಳಗೆ ಬಿದ್ದುಬಿಡ್ತಾನೆ ಅಂತ ಹಂಗೆ ಇಟ್ಕೊಂಡಿದ್ದೆ. ಸೊ ಅಲ್ಲಿ ಅದಾದಮೇಲೆ ಅಲ್ಲೇ ಅಕ್ಷತೆ ಕೂಡ ಇಟ್ಟಿದ್ದರು. ಅಕ್ಷತೆ ಎಲ್ಲ ಹಾಕಿ ಹಾಗೆಯೇ ವಿಶ್ ಎಲ್ಲ ಮಾಡಿ ನಾವು ಕೂಡ ಫೋಟೋ ತೆಗೆಸ್ಕೊಂಡು ಬಂದ್ವಿ. ಈ ಕಡೆ ಬರ್ರಿ ಅಂತ ಅಂತಿದ್ರು, ಈ ಕಡೆ ಬನ್ನಿ ಫೋಟೋಗೆ ಅಂತ ಇದ್ದರು. ಸೊ ಇನ್ನು ಅವರೇ ನಮ್ಮ ನೈಬರೇ ಇನ್ನು ಆ ಕಡೆ ಸೈಡಿಗೆಲ್ಲ ಬಂದ್ರಲ್ಲ, ಸೊ ಸೊ ಹೋಗೋಣ ಅಂತ ಅಂದ್ಕೊಂಡು ಹೊರಟೆ. ಅಷ್ಟರಲ್ಲಿ ಅವ್ರು ಬಂದ್ರಲ್ಲ, ಹಂಗಾಗಿ ನಾನು ಇಲ್ಲೇ ಈ ಕಡೆನೇ ಉಳ್ಕೊಂಡೆ. ಈ ಕಡೆ ಜನ ನೋಡ್ರಿ ಕಾಣ್ತಾ ಇರ್ಬೋದು ಅಂದ್ಕೊತೀನಿ. ಸೊ ಫಂಕ್ಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ಇನ್ನು ಅಂದರೆ ಹುಡುಗ ದೂರ ದೂರು ಮಳವಳ್ಳಿಯಿಂದ, ಮಳವಳ್ಳಿದು ಹುಡುಗ ಅಂತ ಕೇಳ್ಪಟ್ಟೆ. ಸೊ ಅವರು ಬೆಂಗಳೂರಲ್ಲಿ ಇರಬೇಕು ಅಂದ್ಕೊತೀನಿ, ಅವರು ಒಳ್ಳೆ ಜಾಬ್ನಲ್ಲಿದ್ದಾರೆ. ಸೊ ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ. ಇನ್ನು ಹಾಗೆ ಊಟ ಕೂಡ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು.
ಇನ್ನು ಫೋಟೋ ತೆಗೆಸ್ಕೊಂಡು ಅಕ್ಷತೆ ಎಲ್ಲ ಹಾಕಿ ವಿಶ್ ಮಾಡಿ ನಂತರ ಊಟಕ್ಕೆ ಬಂದ್ವಿ. ಊಟ ಕೂಡ ಚೆನ್ನಾಗಿ ಮಾಡಿಸಿದ್ರು. ಉಪ್ಪು, ಉಪ್ಪಿನಕಾಯಿ, ಕಾಂಗ್ರೆಸ್ ಕಡಲೆ ಬೀಜದ್ದೊಂದು ಸೈಡ್ ಡಿಶ್ಶು, ಹಾಗೆಯೇ ಸ್ವೀಟ್ ಕಾರ್ನಿಂದು ಕೋಸಂಬರಿ, ಮತ್ತು ಹುಳ್ಳಿಕಾಯ್ದು ಪಲ್ಯ, ಹಾಗೆ ಗೋಬಿ, ಮತ್ತು ಸೀಮೆ ಇದು ಸಬ್ಬಕ್ಕಿ ಪಾಯಸ, ಹಾಗೆ ಹೋಳ್ಗೆ, ರೊಟ್ಟಿ, ಅನ್ನ ಸಾಂಬಾರು, ರಸಮ್ಮು, ಹಪ್ಳ, ಹೀಗೆ ತುಂಬ ಚೆನ್ನಾಗಿ ಮಾಡಿಸಿದ್ರು. ಊಟ ಮಾತ್ರ ತುಂಬ ರುಚಿಯಾಗಿತ್ತು. ಮೋಸ್ಟ್ಲಿ ಕ್ಯಾಟ್ರಿಂಗ್ ವ್ಯವಸ್ಥೆ ಅಂದ್ಕೊತೀನಿ. ನಾನು ಯಾವ ಕ್ಯಾಟ್ರಿಂಗು ನೇಮ್ ಕೇಳಲಿಲ್ಲ. ಅಡುಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು, ರುಚಿಯಾಗಿ ಮಾಡಿದರು. ಸೊ ರೊಟ್ಟಿ ಕೂಡ ಅಷ್ಟೇ ಚೆನ್ನಾಗಿತ್ತು. ಎಲ್ಲ ಪ್ರತಿಯೊಂದು ಊಟದ ಬಗ್ಗೆ ಹೇಳಂಗೆ ಎಲ್ಲ ತುಂಬ ಚೆನ್ನಾಗಿತ್ತು.
ಗಾಯ್ಸ್, ಈಗ ಮನೆಗೆ ಬಂದ್ವಿ. ಟೈಮು ಒಂದು ಮುಕ್ಕಾಲಾಯಿತು. ನಾವು ಹೋದಾಗ ಆಗಲೇ ಹನ್ನೊಂದು ಮುಕ್ಕಾಲಾಗಿತ್ತು. ಸೊ ನಾವೀಗ ಬಂದಾಗ ಆಗಲೇ ಒಂದು ಮುಕ್ಕಾಲಾಗಿದೆ. ಸಿಕ್ಕಾಪಟ್ಟೆ ಬಿಸಿಲು. ಅಲ್ಲಿ ಚೌಟ್ರಿಲಿ ಎ ಸಿ ಹಾಕಿದ್ರು, ಹಂಗಾಗಿ ಬಿಸಿಲು ಗೊತ್ತಾಗಲಿಲ್ಲ, ತಣ್ಣಗಾಯ್ತಿತ್ತು. ಇನ್ನು ಹೊರಗಡೆ ಬರ್ತಿದ್ದಂಗೆ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಸಖತ್ತು ಉರಿ ಉರಿ ಆದಂಗೆ ಆಗ್ತಾಯಿದೆ, ಅಷ್ಟು ಸುಡ್ತಿದೆ ತಲೆ ಎಲ್ಲ. ಸೊ ಇನ್ನು
ಇವತ್ತಿನ ರಂಗೋಲಿ ಈ ರೀತಿಯಾಗಿತ್ತು ನೋಡಿ, ಹೊಸ್ಲಿಗೆ ಹಾಗೆ ಬಾಗಿಲಿಗೆ ಬಿಡಿಸಿದ್ದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ. Thanks for watching.